ನಮಸ್ಕಾರ ಗೆಳತಿಯರೇ, ಸಿರಿ study ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಮೊದಲಿಗೆ ಸಿರಿ ಚಾನಲ್ದೊಳಗೆ ಅಡುಗೆ ವಿಡಿಯೋಸ್ಗಳನ್ನು ಹಾಕ್ತಿದ್ದೆ. ಅದಾದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ರೀಸೆಂಟಾಗಿ. ಅದಾದಮೇಲೆ ಸ್ವಲ್ಪ ಎಕ್ಸಾಮ್ ಸಲುವಾಗಿ ಓದೋದು ಬಂತು. ಅದ್ರ ಜೊತೆ ಜೊತೆಗೆ ಸ್ಟಡಿ ವ್ಲಾಗ್ನು ಚಾಲು ಮಾಡಿದ್ರಾಯ್ತು ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೆ. ಎಲ್ಲ ತುಂಬಾ ಚಲೋ ಸಪೋರ್ಟ್ ಸಿಕ್ಕೈತೆ ಎಲ್ಲರಿಂದನೂ ಕೂಡ. ಮತ್ತು ನನ್ನ ವ್ಲಾಗಿಂದ ನಿಮ್ಗೆಲ್ಲರಿಗೂ ಹೆಲ್ಪ್ ಆಗ್ತದ ಅಂತ ಅಂದ್ಕೊಂಡಿನಿ. ಯಾಕಂದ್ರೆ ಕೆಲವೊಬ್ರು ಗೃಹಿಣಿಯರಿಗೆ ಮನ್ಯಾಗ ಕೆಲಸ ಮಾಡಿ ಓದೋದು ಆಗ್ತಿರಂಗಿಲ್ಲ. ಮತ್ತು ಕೆಲಸ ಜಾಸ್ತಿ ಆಗಿದ್ರಿಂದ ಓದಬೇಕು ಅಂತ ಅಂದ್ಕೊಂಡ್ರು ಕೆಲಸ ಜಾಸ್ತಿ ಆಗಿ ಇಂಟ್ರೆಸ್ಟ್ ಬರ್ತಿರಂಗಿಲ್ಲ, ಸುಸ್ತಾಗನ ನಿ ಮನ್ಕೊಂಡ್ಬಿಡ್ತಾರ. ಈ ವ್ಲಾಗ್ಗಳನ್ನು ನೋಡೋದ್ರಿಂದ ಅವ್ರಿಗೂ ಒಂದು ರೀತಿ ಮೋಟಿವೇಶನ್ ಆಗ್ತೈತಿ ಅಂತ ಹೇಳಿ ನನ್ನ ಭಾವನೆ. ಅದಕ್ಕೋಸ್ಕರ ಈ ವ್ಲಾಗ್ ನಿಮ್ಗೆಲ್ಲರಿಗೂ ಯೂಸ್ ಆಗಕತ್ತದ ಅಂತ ಅನ್ಕೊಂಡಿನಿ. ತುಂಬಾನೇ comments ಬರ್ತಾವು. ಇವತ್ತಿನ ವಿಡಿಯೋ ನಿಮ್ಮೆಲ್ಲರ comments ನನ್ನ reply, ನಿಮ್ಮೆಲ್ಲರ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೀನಿ. ಮತ್ತು ಸಬ್ಜೆಕ್ಟ್ ವೈಸ ನಾನು ಯಾವ ಯೂಟ್ಯೂಬ್ ಚಾನಲ್ಸ್ಗಳನ್ನು ನೋಡಿದ್ದೆ ಮತ್ತು ಈಗ ರೀಸೆಂಟಾಗಿ ಯಾವ ಬುಕ್ಸ್ಗಳನ್ನು ಯೂಸ್ ಮಾಡಾಕತ್ತೀನಿ ಎಲ್ಲನೂ ಹೇಳ್ತೀನಿ. ಮತ್ತು ಆಲ್ರೆಡಿ ನನ್ನ ಟಿ ಇ ಟಿ ಎಕ್ಸಾಮ್ ಮತ್ತು ರಿಸಲ್ಟ್ ಬಗ್ಗೆ ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿ ಹಾಕೀನಿ. ಈ ವಿಡಿಯೋ ಎಂಡಲ್ಲೂ ಕೂಡ ಬರ್ತೈತಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೊಡ್ತೀನಿ. ಇಲ್ಲಾಂದ್ರೆ ನೀವು ನನ್ನ ಚಾನಲಲ್ಲೂ ಕೂಡ ಚೆಕ್ ಮಾಡ್ಬೋದು. ಟಿ ಇ ಟಿ ನನ್ನ ಟಿ ಇ ಟಿ ರಿಸಲ್ಟ್ನ ಒಂದು ವಿಡಿಯೋ ಐತಿ. ಈಗ ಒಂದೊಂದೇ ಕ್ವಶನ್ ನೋಡ್ಕೋತಾ ಹೋಗೋಣ. ಎಲ್ಲರೂ ಭಾಳ ಸಪೋರ್ಟ್ ಮಾಡಾಕತ್ತೀರಿ ಮತ್ತು ಇದರಿಂದ ನಿಮಗೆ ಯೂಸ್ ಆಗಕತ್ತೈತೆ ಇಲ್ಲ ಅಂತ ಹೇಳಿ ಒಂದು ಮೋಟಿವೇಶನ್ ಆಗ್ಬೇಕು. ಮೊದ್ಲು ನಾವು ಓದಕ್ಕೆ ಕೂಡಕ ಒಂದು ಮೋಟಿವೇಶನ್ ಸಿಗಬೇಕು. ಅದು ಬೇರೆಯವರಿಂದನೂ ಒಮ್ಮೆ ಆಗ್ತೈತಿ, ನಮ್ಮಿಂದ ನಮಗೆ ಆಗಕ್ಕಿಂತಲೂ ಬೇರೆಯವ್ರು ನೋಡಿದ್ರೆ ಏ ನಾನು ಓದಬೇಕಪ್ಪ ಅನ್ನೋದು ಒಂದು ಭಾವನೆ ಮೂಡ್ತದಂತ ನನ್ನ ಕಲ್ಪನೆ. ಎಲ್ಲಾರ್ದು ಮೊದಲ ಪ್ರಶ್ನೆ ಇರೋದು ಮ್ಯಾಥ್ಸ್ ಯಾವ ರೀತಿ ಓದ್ತೀರಿ ಮತ್ತು ಯಾವ ವಿಡಿಯೋಸ್ಗಳನ್ನು ನೋಡ್ತೀರಿ ಅಂಥೇಳಿ. ಮ್ಯಾಥ್ಸ್ ಈಗ ನಾನು ರೀಸೆಂಟಾಗಿ ಪ್ರೈಮರಿ ಸಿಕ್ಸ್ತ್ ಹಿಡಿದು ಟೆಂತ್ ಮುಗಿಸ್ಕ ಮುಗಿಸ್ಕೋಬೇಕು ಅಂಥೇಳಿ ರೀಸೆಂಟಾಗಿ ಸಿಕ್ಸ್ತ್ ಹಿಡಿದು ಸ್ಟಾರ್ಟ್ ಮಾಡೀನಿ. ಈಗ ಸಿಕ್ಸ್ತ್ ಕಂಪ್ಲೀಟ್ ಆಗೈತಿ, ಸೆವೆಂತಕ್ಕೆ ಅದೀನಿ. Seventh eighth ninth tenth full complete ಮಾಡಿಕೊಂಡು ಅದಾದ್ಮೇಲೆ ಯೂಟ್ಯೂಬ್ ಚಾನಲಲ್ಲಿ ಬರುವಂತಹ ಕ್ವೆಶನ್ಸ್ಗಳನ್ನು ಬಿಡಿಸ್ಕೊತ ಹೋಗೋದು. ಅದಕ್ಕೆ ಪರಿಹಾರ ಹುಡುಕಿದ್ವಿ ಅಂತಂದ್ರೆ ಅದ್ರ ಜೊತೆಗೆ ನಮ್ಮ ರಿವಿಷನ್ನು ಕೂಡ ಆಗ್ಬಿಡ್ತೈತೆ. ಯಾಕಂದ್ರೆ ಆಲ್ರೆಡಿ ನಾವೀಗ ಟೆಂತ್ ತನಕ ಓದಿರ್ತೀವಿ. Almost P A T E T ಒನ್ಗೆ ನಾವು one to six to ten ತನಕ ಓದಿದ್ರೆ ಸಾಕು, ಅಷ್ಟು ನಮ್ಗೆ ಸಾಕಾಗ್ತೈತಿ, ಹೆಚ್ಚಿಂದೇನು ಅವಶ್ಯ ಇಲ್ಲ. ಇನ್ನೊಂದು ಪೇಪರ್ ಟು ಯಾರು ಮ್ಯಾಥಮೆಟಿಕ್ಸ್ ಐತಿ ಅವರು ಸ್ವಲ್ಪ ಹಾರ್ಡ್ ವರ್ಕ್ ಮಾಡಲೇಬೇಕಾಗ್ತೈತಿ. ಅದ್ರ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ. ಆದ್ರೆ ಟೆಂತ್ವರೆಗೂ ನಾನು ಫುಲ್ ಕಂಪ್ಲೀಟಾಗಿ ನನ್ನ ಓದ್ಕೋತೀನಿ ಅನ್ನೋ ಧೈರ್ಯ ಐತೆ ನನಗೆ.
ನಾನು ಸಿಕ್ಸ್ತ್ ಹಿಡಿದು ಟೆಂತ್ ತನಕ ಓದ್ಲಕತ್ತೀನಿ. ಆ ನೋಟ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಮತ್ತು ಹೊಸ ಕ್ವಶನ್ಸ್ ಯಾವ ಇದ್ರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಹೇಳಿಕೆ ರೂಪದಲ್ಲಿ ಏನು ಬರ್ತಾವಲ್ಲ ಅದನ್ನ ಸ್ವಲ್ಪ ನೋಡ್ಕೋರಿ. ಯಾಕಂದ್ರೆ ರೀಸೆಂಟಾಗಿ ಮೊನ್ನೆ ಲಾಸ್ಟ್ ಟಿ ಟಿ ಒಳಗೂ ಹೇಳಿಕೆ ರೂಪದಲ್ಲಿ ಅಪವರ್ತನಗಳ ಮೇಲೆ ಕೇಳಿದ್ರು. ಅದಕ್ಕೋಸ್ಕರ ಹೇಳಿಕೆಗಳ ಬಗ್ಗೆ ಓದ್ಕೋರಿ. ಆಮೇಲೆ ರೇಖಾಗಣಿತ ಸರಳ ವಿಧಾನದೊಳಗೆ ಮಾಡೋದು ಕಲಿಬೇಕು ನಾವು. ಕಾಂಪ್ಲಿಕೇಟೆಡ್ ಈ ನೋಡೋಕೆ ಕಾಂಪ್ಲಿಕೇಟೆಡ್ ಇರ್ತೈತಿ, ಆದರೆ ಟ್ರಿಕ್ಸ್ಗಳನ್ನು ಯೂಸ್ ಮಾಡಿ ನಾವು ಸರಳ ವಿಧಾನದೊಳಗೆ ಮಾಡ್ಬೋದು ಮ್ಯಾಥಮೆಟಿಕ್ಸ್. ಆ ಎಲ್ಲ ವಿಡಿಯೋಸ್ಗಳ ಲಿಂಕ್ಗಳನ್ನು ನಾನು ಕೊಟ್ಟಿರ್ತೀನಿ. ಕೆಲವೊಂದು ವಿಡಿಯೋಸ್ಗಳನ್ನು ನೋಡಿದ್ದೆ, ಭಾಳ ಚಂದ ಹೇಳಿದರು. ಆ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ. ಮೊದಲಿಗೆ ಈಗ ನೀವು ಸ್ಟಾರ್ಟ್ ಮಾಡಬೇಕಾಗಿರೋದು ಸಿಕ್ಸ್ತ್ ಹಿಡಿದು ಟೆಂತ್ ತನಕ ಕವರ್ ಮಾಡ್ಕೋರಿ. ಅದಾದಮೇಲೆ ನಾನು ಯಾವಾಗಾರ ಟೈಮ್ ಸಿಕ್ಕಾಗ ಆ ಚಾನಲ್ನ ಓಪನ್ ಮಾಡಿದಾಗ ಲಿಂಕ್ ನಾನು ನಿಮ್ಗೆ ಕಳಿಸ್ತೀನಿ. ಇಲ್ಲಾಂದ್ರೆ ಬೇಕಿದ್ರೆ telegram link ಒಳಗೆ ಎಲ್ಲರೂ ಸಬ್ಸ್ಕ್ರೈಬರ್ ಆಗಾಕತ್ತೀರಲ್ಲ, ಅಲ್ಲಿನೂ ಕೂಡ ನಾನು ಚಾನಲ್ ಲಿಂಕನ್ನು ಕೊಟ್ಟಿರ್ತೀನಿ, ಯಾವ ಚಾನಲ್ದು ಮ್ಯಾಥ್ಸ್ ಯಾವುದು ನೋಡಿದ್ದೆ ಅಂಥೇಳಿ. ಅದಾದಮೇಲೆ ನೆಕ್ಸ್ಟು ಸೈಕಾಲಜಿ ಬಗ್ಗೆ ಹೇಳಬೇಕು ಅಂತಂದ್ರೆ, ಸೈಕಾಲಜಿ ನಾನು ಇಷ್ಟು ಎಲ್ಲ ಟಿ ಇ ಟಿಗಳಿಗೆ ಬರೆದಿದ್ದು, ಸೈಕಾಲಜಿ ಬುಕ್ ಓದಿದ್ದು ವಾಮದೇವಪ್ಪರ ಬುಕ್ಕ ಮಾತ್ರ ಪುಸ್ತಕ. ಅದ್ರ ಜೊತೆಗೆ ಕೆಲವೊಂದು ವಿಡಿಯೋಸ್ಗಳನ್ನು ನಾನು ಯೂಟ್ಯೂಬ್ ಚಾನಲಲ್ಲಿ ನೋಡಿದೆ. ಈ ವಾಮದೇವಪ್ಪರ ಪುಸ್ತಕದಲ್ಲಿರುವ ಟಾಪಿಕ್ಸ್ಗಳನ್ನು ಬಿಟ್ಟು ಮತ್ತೆ ಎಕ್ಸ್ಟ್ರಾ ಯಾವುದಂದ್ರೆ ಜಡ್ ಪಿ ಡಿ ಆಗಿರ್ಬೋದು, ಮತ್ತು ಫೈವ್ ಇ ಆಗಿರ್ಬೋದು, ಇವೆಲ್ಲವೂ ಕೂಡ ಸ್ವಲ್ಪ ನಾವು ಎಕ್ಸ್ಟ್ರಾ ವರ್ಕ್ ಮಾಡಬೇಕಾಗ್ತೈತಿ ಬುಕ್ಸ್ ಬಿಟ್ಟು. ಮತ್ತು ಯಾವ ಟಾಪಿಕ್ ನಾವು ಎಕ್ಸ್ಟ್ರಾ ಮತ್ತು ನೋಡಬೇಕು ಯೂಟ್ಯೂಬ್ ಚಾನಲಲ್ಲಿ ಅನ್ನೋದನ್ನು ಕೂಡ ನಾನು ನಿಮ್ಗೆ ಒಂದು ಲಿಸ್ಟ್ ಮಾಡಿ ಕಳಿಸ್ತೀನಿ. ಇಷ್ಟು ನಾನು ಸೈಕಾಲಜಿ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಎಸ್ ಆರ್ ಎಜುಕೇಷನ್ ಚಾನಲ್ ಅಂತೂ ಭಾಳ ಚಂದ ಹೇಳ್ಕೊಡಾಕ್ತಾರ. ಪ್ರತಿಯೊಂದು ವಿಡಿಯೋ ಒಳಗೂ ನಾನು ಹೇಳಿ ನಿಮ್ಗೆ ಎಸ್ ಆರ್ ಎಜುಕೇಷನ್ ಚಾನಲ್ ಅಂಥೇಳಿ ಟೈಪ್ ಮಾಡಿರಿ. ಅವ್ರದ್ದು ಭಾಳಷ್ಟು ವಿಡಿಯೋಸ್ಗಳದಾವು. ಬೇಸಿಕ್ಕಾಗಿ ಅವರು ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ ಐತೆ ಅವ್ರದ್ದು. ಅವರು ಅದ್ರ ಜೊತೆಗೆ ಸೈಕಾಲಜಿನೂ ಹೇಳಾಕ್ತಾರ. ತಮ್ಮದು ಸಬ್ಜೆಕ್ಟ್ ಅಲ್ಲ ಅಂದ್ರೂ ಕೂಡ ಭಾಳ ಪ್ರಯತ್ನ ಪಟ್ಟು ಭಾಳ ಚಂದ ಹೇಳ್ಕೊಟ್ಟಾರ. ಕ್ವಶನ್ಸ್ ಜೊತೆಗೆ ಅವರು ವಾಮದೇವಪ್ಪರ್ದು ಏನು ಸಿಲೆಬಸ್ ಬರ್ತದಲ್ಲ ಅದನ್ನೆಲ್ಲ ಕವರ್ ಮಾಡ್ಕೊಂಡಾರ. ಅದ್ರೊಳಗೆ ಒಂದೆರಡು ವಿಡಿಯೋ ನೋಡ್ರಿ ಫಸ್ಟಿಗೆ, ನಿಮಗೆ ಅದ್ರ ಮೇಲೆ ಗೊತ್ತಾಗ್ತೈತಿ ಯಾವ ರೀತಿ ಹೇಳಾಕ್ತಾರಂತ ಹೇಳಿ. ಭಾಳ ಚಂದ ಹೇಳ್ಕೊಟ್ಟಾರ. ಇದರಿಂದಾನು ಕೂಡ ನನಗೆ ಭಾಳ ಹೆಲ್ಪ್ ಆಗೈತಿ ಎಸ್ ಆರ್ ಎಜುಕೇಷನ್ ಚಾನಲ್ದು. ಮೊದಲಿಗೇನು ನೋಡಿದ್ದೆ, ಪೇಪರ್ ಟೂ ಸಲುವಾಗಿ ನಾನು ಸೋಷಿಯಲ್ ಸಬ್ಜೆಕ್ಟನ್ನು ನೋಡ್ತಿದ್ದೆ ಅವ್ರ ಚಾನಲ್ನೊಳಗೆ. ಈಗ ರೀಸೆಂಟಾಗಿ ಒಂದು ಹತ್ತೇ ವಿಡಿಯೋಸ್ ಆಗ್ಯಾವ ಅವರು. ಅವ್ರ ಜೊತೆಗೇ ನಾವು ಹೋದ್ವಿ ಅಂತಂದ್ರೆ ಈಗ ಬುಕ್ಸ್ನು ಓದೋದಾಗ್ತೈತಿ, ಕ್ವಶನ್ಸ್ನು ಅವ್ರು ಹೇಳ್ಕೊಡ್ತಾರ, ತ್ರೀ ಸಿಕ್ಸ್ಟಿ ಡಿಗ್ರಿ ಒಳಗೆ ಅವರೆಲ್ಲ ಹೇಳ್ಕೊಡ್ತಾರೆ. ಕ್ವಶನ್ಸ್ ಜೊತೆಗೆ ಅವರು ಸಿಲೆಬಸ್ನು ಕೂಡ ಕಂಪ್ಲೀಟ್ ಮಾಡಾಕ್ತಾರ. ನಾವು ಮೊದಲಿಗೆನೆ ಅವ್ರು ಹೇಳೋಕ್ಕಿಂತ ಮುಂಚೆನೇ ಪುಸ್ತಕ ಓದಿರ್ತೀವಿ, ಅದನ್ನು ನಾವು ರಿವಿಷನ್ ಮಾಡ್ದಂಗೆ ಅವತ್ತಿಂದ ಅವತ್ತೇ ನಮಗೆ ರಿವಿಷನ್ ಆಗಿಬಿಡ್ತೈತೆ ಅವ್ರ ಚಾನಲನ್ನು ನೋಡೋದ್ರಿಂದ. ಹೀಗಾಗಿ ಅವರು ಕರೆಕ್ಟ್ ನೈಟ್ ನೈನ್ ಓ ಕ್ಲಾಕಿಗೆ ನೀವು ಆ ಚಾನಲ್ನ ಓಪನ್ ಮಾಡ್ಕೊರಿ. ಯಾಕೋ ಅದು ಆ ಚಾನಲ್ದು ನೋಟಿಫಿಕೇಶನ್ ಬರಲಾಗೈತಿ, ಚಾನಲ್ದಲ್ಲ ಸೈಕಾಲಜಿದು ಏನು ಲೈವ್ ತೊಗೊಂತಾರಲ್ಲ ಆ ಟೈಮಿಗೆ ನೋಟಿಫಿಕೇಶನ್ ಬರಾಕತ್ತಿಲ್ಲ. ಡೈರೆಕ್ಟಾಗಿ ನೀವು ಒಂಬತ್ತು ಗಂಟೆ ಆಯ್ತಲ್ಲ ಚಾನಲನ್ನು ಓಪನ್ ಮಾಡಿರಿ, ಲೈವ್ ಇತ್ತಂದ್ರೆ ಲೈವ್ ನೋಡೋಕೆ ಸ್ಟಾರ್ಟ್ ಮಾಡಿರಿ, ಭಾಳ ಚಂದ ಹೇಳ್ಕೊಡ್ತಾರೆ. ಅದಕ್ಕಿಂತಲೂ ಮುಂಚೆ ನೀವು ರೆಕಾರ್ಡೆಡ್ ವಿಡಿಯೋಸ್ಗಳನ್ನು ನೋಡ್ಬೋದು. ಈಗ ಹತ್ತಾಗ್ಯಾವ ಅಷ್ಟೇ. ಫಸ್ಟ್ನೇ ಪಾಠ ಹಿಡಿದು ಬೆಳವಣಿಗೆ ವಿಕಾಸ ಮುಗ್ದೈತಿ. ಈಗ ಥರ್ಡ್ ನಿನ್ನೆಯಿಂದನೇ ಸ್ಟಾರ್ಟ್ ಆಗೈತಿ. ವೈಯಕ್ತಿಕ ಭಿನ್ನತೆಗಳು ನಿನ್ನೆಯಿಂದ ಸ್ಟಾರ್ಟ್ ಆಗೈತಿ. ಎಲ್ಲಾರ್ದು ಎಲ್ಲರೂ ಇದರ ಸದುಪಯೋಗ ಪಡ್ಕೋರಿ ಅಂತೇಳಿ ಭಾಳಷ್ಟು ಕಲ್ತೀನಿ. ಒಂದೇನೋ ಖುಷಿ ಐತೆ ಅವರಿಂದ ಇಷ್ಟೆಲ್ಲ ಕಲ್ತೀನಲ್ಲ ಅಂತಂದು. ಕ್ವಶನ್ಸ್ಗಳ ಮೂಲಕ ಅವರು ಹೇಳೋ ಮೆಥಡ ಭಾಳ ಚಂದ ಐತಿ. ಅದಕ್ಕೋಸ್ಕರ ನಿಮಗೆಲ್ಲರಿಗೂ ಯೂಸ್ ಆಗ್ತದಂತ ಅಂದ್ಕೊಂಡಿನಿ. ಸೈಕಾಲಜಿ ಮಾತ್ರ ಅವ್ರದ್ದೇ ನೋಡ್ರಿ. ಅದಾದಮೇಲೆ ಮಾರ್ನಿಂಗ್ ಎಷ್ಟು ಗಂಟೆ ಕೇಳ್ತೀರಿ ಅಂತ ಹೇಳಿ ಹಾಕ್ಯಾರ. ನಾವು ಬಿಸ್ನೆಸ್ ಐತಿ ನಮ್ದು, ನಮ್ಮ ಮನೆಯವ್ರದ್ದೆಲ್ಲ, ಹಿಂಗಾಗಿ ನಾವು ರಾತ್ರಿ ಮಲಗುದೇ ಲೇಟ್, ಹನ್ನೆರಡು ಗಂಟೆ ಆಗೇ ಆಗ್ತೈತಿ, ಹನ್ನೊಂದುವರೆ ಆಗ್ ಹನ್ನೊಂದು ಪೌಣೆ ಹನ್ನೆರಡು ಆಗ್ತೈತಿ. ಈಗ ಅಭ್ಯಾಸ ಮಾಡೋ ಸಲುವಾಗಿ ನಾನು ಹನ್ನೆರಡರಿಂದ ಒಂದು ಗಂಟೆ ತನಕ ಕೂಡ್ತೀನಿ. ನನ್ನ ಮಗನೂ ನೈಟ್ ಅಭ್ಯಾಸ ಮಾಡ್ತಿರ್ತಾನೆ, ನಾನು ರಾತ್ರಿ ಹೊತ್ತು ಒಂದು ಇಲ್ಲ ಒಂದೂವರೆ ತನಕ ಕುಂತಿರ್ತೀನಿ. ಇಲ್ಲ ಭಾಳ ಟಯರ್ಡ್ ಅನ್ನಿಸ್ತು ಅಂದ್ರೆ ಮಲಗಿರ್ತೀನಿ, ಹಂಗೇನಿಲ್ಲ. ಈಗ ರೀಸೆಂಟಾಗಿ ಐದಾರು ತಾಸು ಸ್ಟಾರ್ಟ್ ಮಾಡೀವಿ, ಇನ್ನೂ ಆ ಎಕ್ಸಾಮ್ ತನಕ ಅಂದ್ರೆ ಕವರ್ ಆಗ್ತದೆ ಎಲ್ಲ ಸಬ್ಜೆಕ್ಟ್ಗಳು. ಮ್ಯಾಥ್ಸ್ ಮತ್ತು ಇ ವಿ ಎಸ್ಗೆ ಯಾವ ಚಾನೆಲ್ ನೋಡಬೇಕು ಅಂತ ಹೇಳ್ರಿ ಅಂತೇಳಿ ದೀಕ್ಷಾ ಕನ್ನಡ ವ್ಲಾಗ್ ಅಂತ ಐತಿ, ಅವ್ರು ಕೇಳ್ಯಾರ. ನಾನು ಮ್ಯಾಥ್ಸ್ ಮತ್ತು ಇ ವಿ ಎಸ್ಗಾಗಿ ಯಾವುದೇ ವಿಡಿಯೋಸ್ಗಳನ್ನು ನೋಡಕತ್ತಿಲ್ಲ ಈಗಂತೂ. ಮೊದಲು ಪ್ರೈಮರಿ ಬುಕ್ಸ್, ಪ್ರೈಮರಿ ಹಿಡಿದು ಹೈಸ್ಕೂಲ್ ತನಕ ಅಂದ್ರೆ ಸಿಕ್ಸ್ತ್ ಹಿಡಿದು ಟೆಂತ್ ತನಕ ಕವರ್ ಮಾಡ್ಕೋತೀನಿ. ಅದಾದಮೇಲೆ ಯಾವುದಾದ್ರೂ ಚಲೋ ಅನ್ಸಿದ್ರೆ ನಾನು ಸಡನ್ನಾಗಿ ಲಿಂಕ್ ಕಳಿಸೇ ಕಳಿಸ್ತೀನಿ telegram ಒಳಗೆ. ನೀವು ಜಾಯಿನ್ ಆಗ್ರಿ, ಅಲ್ಲಿಂದ ಅಲ್ಲಿ ಎಲ್ಲ ಲಿಂಕ್ಗಳನ್ನು ನನಗೆ ಯೂಸ್ಫುಲ್ ಯಾವ್ದೈತಿ ಅನ್ನೋದು ನಿಮಗೆಲ್ಲ ಕಳಿಸಿರ್ತೀನಿ. ಯಾಕಂದ್ರೆ ಎಲ್ಲರೂ ಟಿ ಇ ಟಿ ಈ ಸರ್ತಿ ನಾವು ಪಾಸ್ ಆಗಲೇಬೇಕು. ಈ ಸರ್ತಿ ಕಾಲ್ಫಾರ್ಮು ಭಾಳ ಅದಾವು ಮತ್ತು ಏಜ್ ಆದವರು ಭಾಳ ಅದೀವಿ ಅಂತ ಅನ್ಕೊತೀನಿ. ಈಗ ನನಗೂ ಕೂಡ ಅದೂ ಕಮೆಂಟ್ ಮಾಡ್ಯಾರ ನಿಮ್ಗೆ ಏಜ್ ಎಷ್ಟು ಅಂತ ಹೇಳಿ. ನನಗೀಗ ಮೂವತ್ತೇಳು ವಯಸ್ಸು. ಯಾವುದು ಲೈವ್ ಕ್ಲಾಸ್ ಹೇಳಿ ನಮಗೂ ಹೆಲ್ಪ್ ಆಗುತ್ತೆ ಅಂತ ಕೇಳಾರ ಭಾಗ್ಯ ಗೋಪಾಲ್ ರಾಜ್ ಅಂತ ಹೇಳಿ. ಅದೇ ಹೇಳಿದ್ನಲ್ಲ, ಎಸ್ ಆರ್ ಎಜುಕೇಷನ್ ಚಾನಲ್ ಅಂತ ಐತಿ, ಅಲ್ಲಿ ನೀವು ಲೈವ್ ಆಗಿ ಸೋಷಿಯಲ್ ಕ್ಲಾಸ್ಗಳನ್ನು ನೋಡ್ಬೋದು. ರಾಜ್ಯಶಾಸ್ತ್ರ, ಪೊಲಿಟಿಕಲ್ ಸೈನ್ಸ್ ಎಲ್ಲನೂ ಕೂಡ ಘಟಕ ಪರೀಕ್ಷೆನೂ ತಗೋತಾರೆ ಅವರು. ಪಾಠ ಆದಮೇಲೆ ಘಟಕ ಪರೀಕ್ಷೆನೂ ಕೂಡ ಮಾಡ್ತಾರೆ, ಭಾಳ ಚಂದ ಹೇಳ್ಕೊಡ್ತಾರೆ, ನೋಡ್ರಿ ಒಂದು ಸರ್ತಿ ನೀವು.
ಅಕ್ಕ ನಿಮ್ಮ ಊರು ಯಾವುದು ಅಂತ ಕೇಳ್ಯಾರ. ನಮ್ಮೂರು ಕಲಬುರ್ಗಿ. ನೆಕ್ಸ್ಟ್ ಚಂದ್ರು ಚಂದು ಅಂತ ಐತಿ, ಅವರು ಮ್ಯಾಮ್ ನಿಮ್ಮದು ಎಲ್ಲ ನೋಟ್ಸ್ ಪಿ ಡಿ ಎಫ್ ಬೇಕು ಕಳಿಸ್ತೀರಾ ಅಂತ ಕೇಳ್ಯಾರ. ಕಳಿಸ್ತೀನಿ ರೀ. ಯಾ ನಿಮಗೆ ನೀಟಾಗಿ ಕಾಣಿಸುತ್ತೆ ಇಲ್ಲ ಗೊತ್ತಿಲ್ಲ, ನನ್ನ ಹ್ಯಾಂಡ್ ರೈಟಿಂಗ್ ನಿಮಗೆ ತಿಳಿತದೆ ಇಲ್ಲ ಗೊತ್ತಿಲ್ಲ, ಆದಷ್ಟು ನೀಟಾಗಿ ಬರ್ಕೊಂಡು ನಿಮಗೆ ಕಳಿಸೇ ಕಳಿಸ್ತೀನಿ. ಅದೇ telegram ಚಾನಲ್ನೊಳಗೆ ಕಳಿಸ್ತಿರ್ತೀನಿ, ಅಲ್ಲೇ ಜಾಯಿನ್ ಆಗ್ರಿ ಎಲ್ಲರೂ. ಮತ್ತು ಅಭಿ ಸಿ ವೈ ಅಂತ ಐತಿ, ಅವರು ಭಾಳಷ್ಟು comments ಮಾಡಿದರು, ನಮ್ಮ ಮ್ಯಾ ಮ್ಯಾಮ್ ಮ್ಯಾಥ್ಸ್ ಮತ್ತು ಇ ವಿ ಎಸ್ ನೋಟ್ಸ್ ಹಾಕಿ ಪ್ಲೀಸ್ ಅಂತ ಹೇಳಿ. ಯಾವ್ಯಾವ ನೋಟ್ಸ್ ಮಾಡಿರ್ತೀನಿ, ಸ್ವಲ್ಪ ಒಮ್ಮೊಮ್ಮೆ ನಿದ್ದೆ ಕಣ್ದೊಳಗೂ ಹೋಗಿರ್ತಾವೆ, ಯಾಕಂದ್ರೆ ಅಕ್ಷರ ಏನಾರು ತಿಳ್ಕೊಬೇಡ್ರಿ. ಒಮ್ಮೊಮ್ಮೆ ಟಯರ್ಡ ಭಾಳ ಆಗಿದ್ದು ಒಂದು ಸ ಒಂದು ಲಾಸ್ಟ್ ಲಾಸ್ಟ್ ಏನು ಅದು ಮುಗಿಸ್ಬೇಕು ಅಂದ್ಕೊಂಡಾಗ ಸ್ವಲ್ಪ ಹ್ಯಾಂಡ್ ರೈಟಿಂಗ್ ತಪ್ಪು ತಪ್ಪಾಗಿರ್ತಾವು, ಸ್ವಲ್ಪ ನೋಡಿಕೊಂಡು ನೋಟ್ಸ್ ಮಾಡ್ಕೊಳ್ಳಿ. ನಿಮ್ಮ ವಿಡಿಯೋಸ್ ತುಂಬ ಚೆನ್ನಾಗಿ ಚೆನ್ನಾಗಿದ್ದಾವೆ ಮ್ಯಾಮ್. ನಾನು ಸಹ ಡಿ ಎಡ್ ಡಿಗ್ರಿ ಆಗಿದೆ, ಡಿಗ್ರಿ ಸಬ್ಜೆಕ್ಟ್ ಚೇಂಜ್ ಆಗಿದ್ದಾವೆ, ನಿಮ್ಮ ಥರನೇ ಪ್ರಾಬ್ಲಮ್ ಆಗಿದೆ. ಹಾಗೆ ನಾನು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಟಿ ಇ ಟಿ ಪಾಸ್ ಆಗಿದೆ, ಆದರೆ ಸ್ಕೋರ್ ಕಮ್ಮಿ ಇದೆ. ನಂದು ಮ್ಯಾರೇಜ್ ಆಗಿದೆ, ಮಗು ಇದೆ. ನಿಮ್ಮ ಥರನೇ study ಮಾಡೋದು ನಾನು ನನಗೆ ನಿಮ್ಮ ವಿಡಿಯೋ ನೋಡಿ ಖುಷಿ ಆಯಿತು, thank you. ಯಾರು ಇವರು? ಅಭಿ ಸಿವೈನಿ ಅವರೇ ಕಳಿಸಿದ್ದು. ಧನ್ಯವಾದಗಳು, ನಿಮ್ಮ ಈ ಸಪೋರ್ಟಿಂದ ನನಗೆ ಭಾಳ ಖುಷಿ ಆಗತೈತಿ. ಸಂತು ಗೌಡ ಅಂತೈತಿ ಅವ್ರದ್ದು question, P S T R call ಆಗುತ್ತಾ ಮೇಡಮ್, ಅದಕ್ಕೆ ಓದ್ತಾ ಇದ್ದೀರಾ ಅಂಥೇಳಿ. ಆಗ್ತೈತೆ ಇಲ್ಲ, ಆಗೋದಂತೂ ಗ್ಯಾರಂಟಿ ಐತಿ. ಎರಡು ಸಾವಿರದ ಇಪ್ಪತ್ತೈದರೊಳಗೆ ಫಿಲ್ ಮಾಡ್ಕೋಬೇಕು ಅಂತ ಪ್ರೈಮರಿ ಸ್ಕೂಲ್ ಟೀಚರ್ಸ್ಗೆ ರಿಕ್ರೂಟ್ಮೆಂಟ್ ಐತಿ. ನೋಡೋಣ ಏನಾಗ್ತದ, ನಮ್ಮ ಪ್ರಯತ್ನ ನಾವು ಬಿಡಬಾರ್ದು. ಮೊದಲಿಗೆ ಇನ್ನೂ ಟಿ ಇ ಟಿಗೆ ಇನ್ನೊಂದು ಅವಕಾಶ ಸಿಕ್ಕೈತಿ. ಆಲ್ರೆಡಿ ನಮ್ಮದು ನಂದು ಕೂಡ ಟಿ ಇ ಟಿ ಆಗೈತಿ, ಭಾಳ ಜ ಭಾಳಷ್ಟು ಜನದ್ದು ಕೂಡ ಟಿ ಇ ಟಿ ಆಗೈತಿ. ಇನ್ನೂ ಸ್ವಲ್ಪ ಸ್ಕೋರ್ ಮಾಡ್ಕೊಳ್ಳೋಣ, ಯಾಕಂದ್ರೆ ಬ್ಯಾಕಪ್ ಸ್ಕೋರು ತೆಗಿತೀವಿ ಅಂತ ಅನ್ನಾಕ್ತಾರ. ಸ್ಕೋರ್ ಜಾಸ್ತಿ ಮಾಡ್ಕೊಂಡ್ವಿ ಅಂತಂದ್ರೆ ನಮಗೆ ಮುಂದೆ ಹೆಲ್ಪ್ ಆಗ್ತೈತಿ. ಬರೀ ಟಿ ಇ ಟಿ ಮತ್ತು ಸಿ ಇ ಟಿ ಅಷ್ಟೇ ಕೌಂಟ್ ಮಾಡ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಟಿ ಇ ಟಿನೂ ಸ್ಕೋರ್ ಬೇಕೇ ಬೇಕು ನಮ್ಗೆ. ಇನ್ನೂ ಸ್ವಲ್ಪ ಹೆಚ್ಚಿಗೆ ಅಭ್ಯಾಸ ಮಾಡೋಣ ಟಿ ಇ ಟಿ ಸಂಬಂಧ. ಟಿ ಇ ಟಿ ಆದಮೇಲೆ ಸಿ ಇ ಟಿ ಅನ್ನಾಕ್ತಾರ, ನೋಡೋಣ ಯಾವ್ದು ಫಸ್ಟ್ ಬರ್ತದ ಗೊತ್ತಿಲ್ಲ. ಈಗ ಎರಡಕ್ಕೂ ಯೂಸ್ ಆಗಲಿ ಅಂತ ಹೇಳಿ ನಾ ಮಾತ್ರ ಅಭ್ಯಾಸ ಸ್ಟಾರ್ಟ್ ಮಾಡೀನಿ. ನೆಕ್ಸ್ಟ್, ನಿಮ್ಮ ಟಿ ಇ ಟಿ ಮಾರ್ಕ್ಸ್ ಹೇಳಿ ಮೇಡಮ್ ಅಂತಂದ್ರೆ, ಆಲ್ರೆಡಿ ನಾನು ಟಿ ಇ ಟಿ ಮಾರ್ಕ್ಸ್ ಮೇಲೆ ಒಂದು ವಿಡಿಯೋ ಮಾಡೀನಿ. ಇನ್ನೂ ನೋಡಿಲ್ಲ ಅಂದ್ರೆ ಲಾಸ್ಟ್ ವಿಡಿಯೋ ಎಂಡಲ್ಲಿ ಕೂಡ ಲಿಂಕ್ ಬರ್ತೈತಿ, ಇಲ್ಲ ಚಾನಲಲ್ಲಿ ನೋಡಿ ಹೋ ಚಾನಲಲ್ಲಿ ಹೋಗಿ ನೀವು ಸರ್ಚ್ ಮಾಡ್ಬೋದು ವಿಡಿಯೋಸ್ಗಳಲ್ಲಿ. ನಂದು T E T first two thousand ಫೋರ್ಟೀನಲ್ಲೇ first T E T ಆಗೈತಿ. ಅವಾಗ ಕರೆಕ್ಟಾಗಿ ನೈಂಟಿ ಮಾರ್ಕಸ್ ಬಿದ್ದಿತ್ತು. ಅದಾದಮೇಲೆ ಟೂ ತೌಸಂಡ್ ಟ್ವೆಂಟಿ ಟೂ ನಡು ಒಟ್ಟ ಮಿಡಲಲ್ಲಿ ಆಗೇ ಆಗೈತೆ ಅಂತ ಹೇಳಿ ನಾನು ಒಟ್ಟ ಕಟ್ಟಲೇ ಇಲ್ಲ. ಮತ್ತು ಸ್ಕೋರ್ ಮಾಡ್ಕೋಬೇಕು ಅಂಥೇಳಿ ಟೂ ತೌಸಂಡ್ ಟ್ವೆಂಟಿ ಟೂ ಒಳಗೆ ಕಟ್ಟಿದೆ. ಅವಾಗ ಒನ್ ಹಂಡ್ರೆಡ್ ಆ್ಯಂಡ್ ಟೆನ್ ಆಗೈತಿ. ಸೆಕೆಂಡ್ ಪೇಪರ್ ಕೂಡ ಪಾಸ್ ಆಗೀನಿ, ಅದು ನೈಂಟಿ ಸಿಕ್ಸ್ ಆಗೈತಿ. ಆದರೆ ನಂದು ಕಾಂಬಿನೇಷನ್ಸ್ ಸರಿ ಇಲ್ಲ. ಸೈನ್ಸ್ ತೊಗೊಂಡಾದ್ಮೇಲೆ ಡಿ ಎಡ್ ತೊಗೊಂಡಿದ್ದೆ, ಪಿ ಯು ಸೈನ್ಸ್ ಆದಮೇಲೆ ಡಿ ಎಡ್ ಒಳಗೆ ಅಲ್ಲಿ ಸಬ್ಜೆಕ್ಟ್ಗಳು ಇಂಗ್ಲೀಷ್ ಮತ್ತು ಸೈನ್ಸ್ ಇತ್ತು. ಅದಾದಮೇಲೆ ಬಿ ಎ ಮಾಡಿದೆ, ಯಾಕಂದ್ರೆ ಮ್ಯಾರೇಜ್ ಆಯ್ತು ಅಷ್ಟೊತ್ತಿಗೆ. ಮ್ಯಾರೇಜ್ ಆದಮೇಲೆ ನಾನು ರೆಗ್ಯುಲರ್ ಹೋಗೋಕ್ಕಾಗಲ್ಲ ಅಂತೇಳಿ ಬಿ ಎಸ್ ಸಿ ಬಿಟ್ಟು ಬಿ ಎ ಮಾಡಿದೆ. ಹೀಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಅಲ್ಲಿ ಡಿ ಎಡ್ದು ಮತ್ತು ಬಿ ಎದ್ ಏನು ಕಾಂಬಿನೇಷನ್ಸ್ ಬರ್ತಾವಲ್ಲ ಅದು ಸ್ವಲ್ಪ ಮ್ಯಾಚ್ ಆಗಲ್ಲ ನಂದು, ಅದಕ್ಕೆ ಹೀಗಾಗಿ ನನಗೆ ಪಿ ಎಸ್ ಟಿ ಆರ್ ಅಷ್ಟೇ ಪರ್ಮಿಷನ್ ಸಿಗ್ತೈತಿ ಎಕ್ಸಾಮ್ ಬರೆಯಲಕ್ಕ, G P S T R ಬರಂಗಿಲ್ಲ. ನೆಕ್ಸ್ಟ್ ಇದು ಟಿ ಇ ಟಿ ಮಾರ್ಕ್ಸ್ ಕೇಳಿದ್ದು ಮಲ್ಲೇಶ್ ಅಂತ ಕೇಳಿದರು. ಮಲ್ಲೇಶ್ ಅವ್ರು ಕೇಳ್ಯಾರ ನಿಮ್ಮ ಟಿ ಇ ಟಿ ಮಾರ್ಕ್ಸ್ ಹೇಳಿ ಮೇಡಮ್ ಅಂತೇಳಿ. ಮತ್ತು ಲಾಸ್ಟಲ್ಲಿನೂ ನಾನು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲೂ ಕುಂತೀನಿ ಎಕ್ಸಾಮ್ಗೆ ಟಿ ಇ ಟಿ ಫಸ್ಟಿಗೆ. ಅವಾಗಲೂ ಕೂಡ ಏನೂ ಓದಿರಲಿಲ್ಲ, ಸುಮ್ಮನೆ ಜಸ್ಟ್ ಹೋಗಿ ಬರ್ದು ಬಂದೀನಿ. ಒನ್ not eight ಆಗೈತೆ ಅವಾಗ್ನು. ಅವಾಗ ಇನ್ನೂ ಸ್ಕೋ ಓದಿದ್ನಂದ್ರೆ ಇನ್ನೊಂದು ಸ್ವಲ್ಪ ಸ್ಕೋರ್ ಹಾಕಿತ್ತು. ಆದರೂ ಇನ್ನೊಂದು ಚಾನ್ಸ್ ಸಿಕ್ಕೈತಿ ಸ್ಕೋರ್ ಮಾಡ್ಕೊಳಕ್ಕೆ. ನೋಡೋಣ ಈ ಸರ್ತಿ ಎಷ್ಟಾಗ್ತೈತಿ. ವೀರಮ್ಮ ಅವರು ಕೇಳ್ಯಾರ ಪಿ ಎಸ್ ಟಿ ಆರ್ಗ ಸ್ಟಡಿನ ಮ್ಯಾಮ್ ಅಂತಂದು. ಹೌದು, ಟಿ ಇ ಟಿ ಕಾ ಫಸ್ಟ್ ಆಗೈತೆ ನಂದು. ಈಗ ನಮ್ಮದು ಆ್ಯಕ್ಚುಲಿ ಕಲಬುರ್ಗಿ ಎಲ್ಲ ಎಚ್ ಕೆ ಬರ್ತೈತಿ, ಹೈದ್ರಾಬಾದ್ ಕರ್ನಾಟಕ. ಆಲ್ರೆಡಿ ಇಲ್ಲಿ ಪೋಸ್ಟ್ ಕರಿತೀವಿ ಅಂಥೇಳಿ ಒಂದು ಸುದ್ದಿ ಹೊಂಟೈತಿ. ಹಿಂಗಾಗಿ ನಾನು ಸ್ವಲ್ಪ study ಜೋರು ಮಾಡಾಕತ್ತೀನಿ. ಮ್ಯಾಥ್ಸ್ ನೀವು ಇಂಗ್ಲೀಷಲ್ಲಿ ಯಾಕೆ study ಮಾಡ್ತಿಲ್ಲ ಅಂಥೇಳಿ ಮ್ಯಾಥ್ಸ್ ಸಬ್ಜೆಕ್ಟ್ ಕೇಳಾಕ್ತಾರ. ನಂದು ಟೆಂತ್ ತನಕ Kannada medium, one to tenth Kannada medium. ಅದಾದ್ಮೇಲೆ first P U second P U English ಒಳಗಾಗೈತಿ. D Ed ಕೂಡ ಸಬ್ಜೆಕ್ಟ್ ವೈಸ್ ಇಂಗ್ಲೀಷ್ ತೊಗೊಂಡಿದ್ದೆ. ಆದರೆ ಈಗ ಮಾತ್ರ ನಾನು ಕಲ್ತಿದ್ದು ಕನ್ನಡ ಮೀಡಿಯಮ. ಹಾಗಾಗಿ ನಾನು ಕನ್ನಡ ಮೀಡಿಯಮ್ನಲ್ಲೇ ಗಣಿತ ಕನ್ನಡದಲ್ಲೇ ಕಂಫರ್ಟ್ ಅನ್ನಿಸ್ತೈತಿ. ಎಲ್ಲ ವರ್ಡ್ಸ್ಗಳು ಇಂಗ್ಲೀಷ್ ಮೀಡಿಯಮ್ದೊಳಗೆ ನನಗೆ ಗೊತ್ತಿಲ್ಲ, ಹೀಗಾಗಿ ನಾನು ಕನ್ನಡ ಮೀಡಿಯಮ್ದೊಳಗೆ ಅಭ್ಯಾಸ ಮಾಡಾಕ್ತೀನಿ ಮ್ಯಾಥ್ಸ್. ಅವರು ಮೆಸೇಜ್ ಮಾಡ್ಯಾರ, ಕಮೆಂಟ್ ಮಾಡ್ಯಾರ, madam E V S notes hockey please ಅಂತೇಳಿ. ಇ ವಿ ಎಸ್ ನೋಟ್ಸ್ ಅಂದ್ರೆ ನಾನು ಬರೆದಿದ್ದು ಫಿಫ್ತ್ ಹಿಡಿದು ಸ್ಟಾರ್ಟ್ ಮಾಡೀನಿ. ಯಾವ್ಯಾವ ಬರ್ಕೊಂಡಿನಿ ಅದನ್ನೆಲ್ಲ ನಾನು ಸೆಂಡ್ ಮಾಡ್ತೀನಿ. ಫಿಫ್ತ್ ಕ್ಲಾಸ್ ಹಿಡಿದು ಸ್ಟಾರ್ಟ್ ಮಾಡಿರಿ, ಯಾಕಂದ್ರೆ ಫಿಫ್ತಲ್ಲಿ ಒಂದು ಮೂರ್ನಾಲ್ಕು ಲೆಸನ್ ಮಾತ್ರ ಭಾಳ ಇಂಪಾರ್ಟೆಂಟ್ ಅದಾವು. ಅಲ್ಲಿನೂ ಕೂಡ ನಾವು ಎಕ್ಸಾಮ್ ಒಳಗೆ ಕ್ವಶನ್ಸ್ ಬೀಳ್ತವೆ. ಅಚ್ಚಿಸ two two thousand twenty two ಒಳಗೆ ಫಿಫ್ತ್ ಕ್ಲಾಸಿಂದನೇ ಹಾಕಿದ್ರು ಫಿಫ್ತ್ ಕ್ಲಾಸಿಂದನೇ ಹಾಕಿದ್ರು. ಹಿಂಗಾಗಿ ನಾವು ಫಿಫ್ತ್ ಕ್ಲಾಸಿಂದನೇ ಸ್ಟಾರ್ಟ್ ಮಾಡೋಣ. ಮ್ಯಾಥ್ಸ್ ಏನು ಮಾಡೋ ಅವಶ್ಯಕತೆ ಇಲ್ಲ. ಅಲ್ಲಿ ಕೂಡ್ಸೋದು, ಕಳೆಯೋದು, ಭಾಗಾಕಾರ, ಗುಣಾಕಾರ ಭಾಳ ಆದ್ರೆ ಒಂದು ಸ್ವಲ್ಪ ಜೊಮೆಟ್ರಿದು ಶೇಪ್ಸ್ಗಳ ಬಗ್ಗೆ ಬರ್ತದೆ ಅಷ್ಟೇ, ಜಾಸ್ತಿ ಬರಂಗಿಲ್ಲ. ಅದಕ್ಕೋಸ್ಕರ ಮ್ಯಾಥ್ಸ್ ಸಿಕ್ಸ್ ಹಿಡಿದು ಸ್ಟಾರ್ಟ್ ಮಾಡಿರಿ. ಸೈನ್ಸ್ ಏನದಲ್ಲ, ಇ ವಿ ಎಸ್ ಏನದಲ್ಲ, ಫಿಫ್ತ್ ಹಿಡಿದು ಸ್ಟಾರ್ಟ್ ಮಾಡಿರಿ.
ಅದೇ ಪರಿಸರ ಯಾವ ಬುಕ್ ಓದ್ತಾ ಇದ್ದೀರಾ ಅಂತ ಒಬ್ಬರು ಮೆಸೇಜ್ ಮಲ್ಲೇಶ್ ತೇಲಿ ಅಂತ ಮಲ್ಲೇಶ್ ಅಂತ ಹೇಳಿ ಕಮೆಂಟ್ ಮಾಡ್ಯಾರ ಅವರು. ನಾನು ಇ ವಿ ಎಸ್ ಅಥವಾ ಪರಿಸರ ಅಧ್ಯಯನಕ್ಕಾಗಿ ಒಂದು ಗೌರ್ಮೆಂಟ್ ಆ್ಯಪ್ ಐತಿ, ಅದನ್ನು ಡೌನ್ಲೋಡ್ ಮಾಡ್ಕೊಂಡಿನಿ. ಅದನ್ನು ನಾಳೆ ನೆಕ್ಸ್ಟ್ ವಿಡಿಯೋದೊಳಗೆ ಅದನ್ನು ಕೂಡ ಹಾಕಿರ್ತೀನಿ, ಯಾವ ರೀತಿ ಇಲ್ಲಾಂದ್ರೆ ಅದ್ರದ್ದು ಸಪ್ರೇಟ್ ವಿಡಿಯೋ ಮಾಡಿನೇ ಹಾಕ್ತೀನಿ, ಯಾವ ರೀತಿ ನಾವು ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕಂತ ಹೇಳಿ ಅದೆಲ್ಲ ಡೀಟೇಲ್ ಆಗಿ ನಿಮಗೆ ಹೇಳ್ಕೊಡ್ತೀನಿ. ಒಬ್ಬರು ಎಷ್ಟು ಸಬ್ಜೆಕ್ಟ್ ಓದಿ ಆಯಿತು ಅಂತ ಹೇಳಿ ಮೆಸೇಜ್ ಮಾಡ್ಯಾರ. ಇನ್ನೂ ಯಾವ ಸಬ್ಜೆಕ್ಟ್ನೂ ಕಂಪ್ಲೀಟ್ ಆಗಿಲ್ಲ, ಎಲ್ಲನೂ ಸ್ಟಾರ್ಟ್ ಮಾಡಿ ಎಲ್ಲನೂ ಸ್ಟಾರ್ಟ್ ಮಾಡಿಲ್ಲ. ಮ್ಯಾಥ್ಸ್, ಇ ವಿ ಎಸ್ ಮತ್ತು ಸೈಕಾಲಜಿಯನ್ನು ಸ್ಟಾರ್ಟ್ ಮಾಡೀನಿ. ಕನ್ನಡ, ಇಂಗ್ಲೀಷ್ ನಾನು ಅಪ್ಲಿಕೇಶನ್ ಬಿಟ್ಟ ಮೇಲೆ ಸ್ಟಾರ್ಟ್ ಮಾಡ್ತೀನಿ. ಒಬ್ಬರು ಕ್ವಾಲಿಫಿಕೇಷನ್ ಕೇಳ್ಯಾರ. ನಂದು ಪಿ ಯು ಆಗಿ ಡಿ ಎಡ್ ಕಂಪ್ಲೀಟ್ ಆಗೈತಿ, ಅದ್ರ ಜೊತೆಗೆ ಬಿ ಎ ಕಂಪ್ಲೀಟ್ ಮಾಡ್ಕೊಂಡಿನಿ. ಬಿ ಎಡ್ ಮಾಡಬೇಕು ಅಂದ್ಕೊಂಡೆ, ಅದು ರೆಗ್ಯುಲರ್ ಹೋಗ್ಲೇಬೇಕು ನಾವು ಬಿ ಎಡ್. ಈಗ ಸ್ವಲ್ಪ ಎಲ್ಲ ದುಡ್ಡು ಗಿಡ್ ಕೊಟ್ರೆ ಸ್ವಲ್ಪ ಎಕ್ಸಾಮ್ ಕಷ್ಟ ಕೂಡಿಸ್ಕೊಂತಾರೆ, ಅವಾಗ ಹಂಗಿರಲಿಲ್ಲ. ಬಿ ಎಡ್ ಕ್ಲಾಸಿಗೆ ಕಂಪಲ್ಸರಿ ಕೂಡ್ಬೇಕಾಕಿತ್ತು ನಾವು. ಅದ್ರ ಸಂಬಂಧ ನನ್ನ ಬಿ ಎಡ್ ಕಂಪ್ಲೀಟ್ ಆಗಿಲ್ಲ, ಓನ್ಲಿ ಡಿ ಎಡ್ ಮತ್ತು ಪಿ ಯು ಆಗೈತಿ, ಅದ್ರ ಜೊತೆಗೆ ಬಿ ಎ ಆಗೈತಿ ಡಿಗ್ರಿ. ಒಬ್ಬರು ಕಮೆಂಟ್ ಮಾಡ್ಯಾರ, ಅವರು ಮ್ಯಾರೇಜ್ ಆಗಿ ಮಕ್ಕಳದಾರಂತ, ಅವರಿಗೆ study ಮಾಡಬೇಕು ಅಂದರೆ ಟೈಮ್ ಸಿಗಾಕತ್ತಿಲ್ಲ ಅಂತ ಹೇಳಿ ಮಾಡ್ಯಾರ. ನಮ್ಮ ಸಂಬಂಧ ನಾವು ಟೈಮ್ ಮಾಡ್ಕೊಳ್ಳೇಬೇಕ್ರಿ, ಮಾಡ್ಕೊಂಡು ಓದಬೇಕು, ಮುಂದೆ ಏನಾರ ಸಾಧಿಸ್ಬೇಕು ಅಂದ್ರೆ. ನಾವೀಗ ಟೀಚರ್ ಪೋಸ್ಟಿಗೆ ಡಿ ಎಡ್ ಕಲ್ತೀವಿ, ಬಿ ಎಡ್ ಕಲ್ತೀವಿ ಅಂದ್ರೆ ನಾವು ಟಿ ಇ ಟಿ ಅಂತೂ ಪಾಸ್ ಆಗಲೇಬೇಕು. ಅದನ್ನು ದಾಟಿ ನಾವು ಮುಂದೆ ಹೋದ್ವಿ ಅಂತಂದ್ರೆ ನಮ್ಗೆ ಏನಾರ ಜಾಬಿಗೆ ಅಪ್ಲೈ ಹಾಕಕ್ಕೆ ಬರ್ತೈತಿ. ಅದಕ್ಕೋಸ್ಕರ ಟಿ ಇ ಟಿ ಸಲುವಾಗಿ ಅಭ್ಯಾಸ ಮಾಡಿರಿ. ಯಾಕಂದ್ರೆ ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳಗೆ ಕಾಲ್ಫಾರ್ಮ್ ಆಗೋದು ಭಾಳ ಐತಿ, ಅದಕ್ಕೋಸ್ಕರ ಬಿಡಬ್ಯಾಡ್ರಿ, ಎಲ್ಲರೂ ಕೂಡ ಅಭ್ಯಾಸ ಮಾಡಿರಿ ಚೆಂದಾಗಿ. ಇಷ್ಟು comments, ಇನ್ನು ಯಾರಾದರೂ ಬಿಟ್ಟಿದ್ನಿ ಅಂತಂದ್ರೆ ನೋಡಿ ಮತ್ತೆ ಹೇಳ್ತೀನಿ. ಮತ್ತು ಯಾವ್ದಾರ ಬಿಟ್ಟಿದ್ನಿ ಅಂತಂದ್ರೆ comments ಮತ್ತು ನೆಕ್ಸ್ಟ್ ಟೈಮ್ ನೋಡ್ತೀನಿ. ಇಲ್ಲಂತರೂ ಎಲ್ಲ ಆಲ್ಮೋಸ್ಟ್ ಆಗ್ಯಾವು. ಅದಕ್ಕೋಸ್ಕರ ಈ ವಿಡಿಯೋ ಹೆಂಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಮತ್ತು ಏನಾದರೂ ಬೇಕಿದ್ರೂ ಕೂಡ ಎಲ್ಲ ನೋಟ್ಸ್ಗಳನ್ನು ಕೂಡ ನಾನು telegram ಶೇರ್ ಮಾಡ್ತಿರ್ತೀನಿ, ಅಲ್ಲಿ ನೋಡ್ತೀರಿ. ನಾನು ನೋಟ್ಸ್ ಮಾಡಿದ್ದನ್ನು ಶೇರ್ ಮಾಡೇ ಮಾಡ್ತೀನಿ. ಹ್ಯಾಂಡ್ ರೈಟಿಂಗ್ ಬಗ್ಗೆ ಏನು ನಿಮಗೆ ತಿಳಿತದೋ ಇಲ್ಲ ಗೊತ್ತಿಲ್ಲ, ನಾನು ಯಾವ ರೀತಿ ನೋಟ್ಸ್ ಮಾಡೀನಿ ಕಳಿಸ್ತೀನಿ, ಅದು ನೋಡಿ ನೀವು ಮತ್ತೆ ಬೇರೆ ಮಾಡ್ಕೋತಿದ್ರು ಮಾಡ್ಕೋಬೋದು, ಇಲ್ಲ ಅದೇ ಬೇಕಿದ್ರೂ ಕೂಡ ನೋಟ್ಸ್ ಮಾಡ್ಕೊರಿ. ಪಾಯಿಂಟ್ ಟು ಪಾಯಿಂಟ್ ಎಲ್ಲ ಮಾಡಿಟ್ಟೀನಿ, ಯಾವ ಇಂಪಾರ್ಟೆಂಟ್ ಅನ್ನಿಸ್ತಾವು ಅವನ್ನೆಲ್ಲ ಮಾಡಿಟ್ಟೀನಿ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೋರಿ. ಹಾಗೆ ಹೊಸದಾಗಿ ನೋಡಾಕ್ತಿದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ಲೈಕ್ ಮಾಡಿ ನೋಡಿರಿ ಈ ವಿಡಿಯೋವನ್ನು. ಅದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.